ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome to Pooja Ranganath vlogs. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇದು ನೋಡಿ, 4:45, 4:50 ಆಗಿತ್ತು. ಬೆಳಗ್ಗೆನೇ ಬೇಗ ಎದ್ದು ಇದೆಲ್ಲ ಪಾರ್ಕಿಂಗು ಹಾಗೆ ಹೊರ್ಗಡೆ ಎಲ್ಲ ಕ್ಲೀನ್ ಮಾಡೋಣ ಅಂತಂದು ಗಾಡಿ ಹೊರ್ಗಡೆ ಬಿಡ್ತಾ ಇದ್ದೀನಿ. ಅದು ಡೌನ್ ಇರೋದ್ರಿಂದ ಬ್ರೇಕ್ ಹಿಡಿದ್ರೆ ಸೌಂಡ್ ಬರುತ್ತೆ. ಹಾಗೆ ಇದೆಲ್ಲ ಪಾರ್ಕಿಂಗ್ ಎಲ್ಲ ಗುಡಿಸ್ಕೊಂಡು ಹೊರ್ಗಡೆ ಎಲ್ಲ ಕಸ ಗುಡಿಸ್ಬಿಟ್ಟು ನಿರ್ಮಾ ಪುಡಿ ಹಾಕಿ ಒಂದ್ಸರಿ ಪರ್ಕೆಗೆಲ್ಲ ಆಡಿಸಿದ್ರೆ ಆವಾಗಲೇ ಸಮಾಧಾನ, ಇಲ್ಲಾಂದರೆ ಧೂಳು ಗಲೀಜು ಹಂಗೆ ಇದೆಯೇನೋ ಅನ್ನೋ ಥರ ಆಗ್ಬಿಡುತ್ತೆ. ಅದೆಲ್ಲ ಗುಡಿಸ್ಬಿಟ್ಟು ವೈಪರಲ್ಲೆಲ್ಲ ನೀರು ಇನ್ನೊಂದು ಸರಿ ಗುಡಿಸ್ಕೊಳ್ತಾ ಇದ್ದೀನಿ. ಈ ಥರ ಗುಡಿಸಿದ್ರೆ ಮತ್ತು ಮಾಪಲ್ಲಿ ಅಷ್ಟಾಗಿ ಆಗಾಗ್ಲ ಒರ್ಸೋದಿರಲ್ಲ, ನೀರು ಇದರಲ್ಲೇ ಬಂದಿರುತ್ತಲ್ಲ ವೈಪರಲ್ಲೇ, ಅದರಿಂದ. ಹಾಗೆ ಬೆಳಗ್ಗೆ ಟೈಮ್ ನನಗೆ ಯಾವಾಗೂ ಸ್ವೆಟರ್ ಇರಬೇಕು. ಯಾಕೋ ಗೊತ್ತಿಲ್ಲ, ಚಿಕ್ಕವ್ನ ಡೆಲಿವರಿ ಆದಾಗಲಿಂದ ಚಳಿ ಚಳಿ ಅನಿಸುತ್ತೆ ಬೆಳಗ್ಗೆ ಟೈಮು. ನಾನು ಎದ್ದಿರೋದೇನಾದರೂ ಹುಡುಗರು ಗೊತ್ತಾದರೆ ಅವ್ರು ಒಂಚೂರು ಎಚ್ಚರ ಆದರೆ ಸಾಕು, ಅವ್ರು ಕೂಡ ಎದ್ದಿರ್ತಾರೆ.
ಎಲ್ಗೆ ಹೋಗ್ತೀರಪ್ಪ? ಈ ಪಾಟಿ ರೆಡಿ ಆಗಿದ್ದೀರಾ?
ಸ್ಕೂಲ್ಗೆ ಹೋಗ್ತೀವಿ. ಅದೇನೋ ಮಾಡ್ತಾರಂತೆ ಅದಕ್ಕೆ.
ಏನು ಮಾಡ್ತಾರೆ?
ದೀಪಾವಳಿ. ದೀಪಾವಳಿ ಬಂದಾಗ ಬಣ್ಣ ಎಲ್ಲ ಹಚ್ಕೊಡ್ತಾರಂತೆ.
ಹ್ಞೂ
ಅದಕ್ಕೆ ಅಕ್ಕಿ ಇಟ್ಬೇಕಂತೆ,
ಹ್ಞೂ ಹ್ಞೂ
ಇಟ್ಟಿ ಫೋಟೋ ಮಾಡ್ಬೇಕಂತೆ.
ಹ್ಞೂ ಹಬ್ಬ ಮಾಡ್ತೀರಾ ದೀಪಾವಳಿ? ಒಬ್ಬಟ್ಟು ಮಾಡ್ತೀರಾ? ಯಾಕೆ?
ಇಲ್ಲ, ಒಬ್ಬಟ್ಟು ಮಾಡಲ್ಲ, ಕಜ್ಜಿಕಾಯಿ ಮಾಡ್ತೀವಿ.
ಹ್ಞೂ
ಕಜ್ಜಿಕಾಯಿ ಏನ್ ಕಲ
ನಮಗೆ ತಗೊಬರ್ರಿ ಹಂಗಾರೆ.
ಮಾಡಿಲ್ಲ ಅಂದ್ರೆ
ರೆಡಿ ಆದ್ರಾ? ಸೊ ಗೈಸ್, ಪೂಜೆ ಎಲ್ಲ ಆಯ್ತು. ಇವಾಗ ಬಟ್ಟೆ ತೊಳೆಯೋಕೆ ಅಂತ ಇಟ್ಟಿದ್ದೀನಿ. ಬಟ್ಟೆ ತೊಳಿಬೇಕು, ಬಿಸಿಲು ಕಾಯ್ತೈತೆ. ಇಷ್ಟು ಬಟ್ಟೆ ಇದ್ದಾವೆ. ಮಲ್ಕೊ ಬರ್ರಿ ಒಂದು ಸ್ವಲ್ಪ ಹೊತ್ತು, ನಾನು ಬಟ್ಟೆ ಸ್ಟಿಚ್ ಮಾಡ್ಕೊತೀನಿ. ಹಾಂ, ಮಲ್ಕೊಳ್ರಿ. ತಾವು ಮಲ್ಕೋಬೇಕು. ಯಾಕೆ? ಸಾಕು ಆಟ ಆಡಿರೋದು.
ಬಟ್ಟೆ ಸ್ಟಿಚ್ ಮಾಡಬೇಕೀಗ. ಬ್ಲೌಸ್ ಇದ್ದಾವೆ ಸ್ಟಿಚ್ ಮಾಡೋವು, ಅದು ಸ್ಟಿಚ್ ಮಾಡಬೇಕು.
ಮೇಲ್ಗಡೆ ಹೋಗ್ಬೇಡ ಖುಷಿ, ಮೇಲ್ಗಡೆ ಹೋಗ್ಬಾರ್ದು ನಾವಿಲ್ಲ ಅಂದರೆ, ಸರಿನಾ? ಹ್ಞೂ ಹ್ಞೂ ಹೋಗಿ ಮಲ್ಕೋ ಹೋಗ್ರಿ ಸ್ವಲ್ಪ ಹೊತ್ತು ಹೋಗು. ಹ್ಞೂ.
ಸ್ಯಾರಿ ಪರ್ಚೇಸ್ ಮಾಡೋಕೆ ಬಂದಿದ್ದರು, ಅದಕ್ಕೋಸ್ಕರ ಸ್ಯಾರಿ ಎಲ್ಲ ತೋರಿಸ್ತಾ ಇದ್ದೀನಿ ಅವ್ರಿಗೆ. ಇದು ಬೈ ಮಾಡಿದ್ರಲ್ಲ, ಸ್ಯಾರಿ ಡ್ಯಾಮೇಜ್ ಏನಾದರೂ ಇದೆಯಾ ಇಲ್ವಾ ಅಂತ ನೋಡ್ತಾ ಇದ್ದೀನಿ. ಊರುಗಳಾಗ ಹೆಂಗೆ ಅಂದರೆ ಸ್ಯಾರಿ ಪರ್ಚೇಸ್ ಮಾಡಿರ್ತಾರೆ, ತಗೊಂಡೋಗಿರ್ತಾರೆ, ಅಕ್ಕಪಕ್ಕ ಮನೆಯವ್ರನ್ನ ಕೇಳ್ತಾರೆ, ಇದು ಚೆನ್ನಾಗಿದೆಯಾ, ಈ ಕಲರ್ ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ ಅಂತಂದು. ಅವರೇನಾದರೂ ಇಲ್ಲ ಅಂತ ಅವ್ರಿಗಿಷ್ಟ ಯಾವ ಥರ ಇರುತ್ತೋ ಆ ಥರ ಹೇಳ್ತಾರೆ. ಚೆನ್ನಾಗಿಲ್ಲ ಅಂದರೆ ಸಾಕು ವಾಪಸ್ ತಂದು ಕೊಡ್ತಾರೆ. ಸೊ ಅದು ಡ್ಯಾಮೇಜ್ ಇಲ್ಲ ಅಂದರೂ ಡ್ಯಾಮೇಜ್ ಇದೆ ಅಂತಂದು ತಂದು ಕೊಡ್ತಾರೆ. ಅದಕ್ಕೋಸ್ಕರ ನಾನು ಫಸ್ಟು ಡ್ಯಾಮೇಜ್ ಎಲ್ಲ ನೋಡಿಬಿಟ್ಟು ಅಮೌಂಟ್ ಇಸ್ಕೊಂಡು ಕೊಟ್ಟು ಕಳಿಸಿದ್ರೆ ಮತ್ತೆ ರಿಟರ್ನ್ ತೊಗೊಳ್ಳಲ್ಲ. ಅವ್ರಿಗೆ ಇಷ್ಟ ಆಗಿರುತ್ತೆ ಅನ್ನೋದನ್ನು ಮರೆತು ಬೇರೆಯವ್ರು ಯಾವ ಥರ ಹೇಳ್ತಾರೋ ಆ ಥರ ಕೇಳ್ತಾರೆ. ಸೊ ಅದಕ್ಕೆ ನಾನು ಅವ್ರು ಸೆಲೆಕ್ಷನ್ ಮಾಡ್ಕೊಂಡಿದ್ದಾದ್ಮೇಲೆ ಫಸ್ಟ್ ಕೇಳ್ತೀನಿ, ಇದಿರಲ್ಲ ಓಪನ್ ಮಾಡಲ ಮತ್ತೆ ತೊಗೊಳ್ಳಲ್ಲ ಓಪನ್ ಮಾಡಿದ ಮೇಲೆ ಅಂತಂದು. ಅವ್ರು ಓಕೆ ಮಾಡಿದ ಮೇಲೆ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ.
ಸಾಕಾ? ಹಿಂದೆಗಡೆ ಹೋಗ್ಬೇಕು.
ಈ ಸ್ಯಾರಿ ನನಗೆ ಕೂಡ ತುಂಬ ಇಷ್ಟ ಆಯಿತು, ಕಲರ್ ಕೂಡ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಬೇರೆ ಬೇರೆ ಕಲರ್ ಇದ್ವು, ಅವ್ರಿಗೆ ಇದು ಬೇಕು ಅಂತಂದು ತೊಗೊಂಡ್ರು. ಹಾಗೆ ಇದು ಕೂಡ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಯೂಶ್ವಲಿ ಯಾವುದ್ರಲ್ಲೂ ಡ್ಯಾಮೇಜ್ ಬರಲ್ಲ, ಕೆಲವೊಂದೊಂದು ಸರಿ ಮಾತ್ರ ಒಂದರಲ್ಲಿ ಯಾವುದೋ ಒಂದರಲ್ಲಿ ಡ್ಯಾಮೇಜ್ ಇರುತ್ತೆ ಅಷ್ಟೇ. ಗಿಫ್ಟಿಗೆ ಅಂತ ತಗೊಂಡೋಗೋ ಸ್ಯಾರಿ ಯಾವುದು ಓಪನ್ ಮಾಡಲ್ಲ, ಯಾಕೆಂದರೆ ಅದು ಬಿಚ್ಚಿದ ಮೇಲೆ ಚೆನ್ನಾಗಿರಲ್ಲ ಅಂತಂದು. ಅವರು ಓನ್ ಯೂಸಿಗೆ ಬೇಕು ಅಂದಿದ್ದು ಮಾತ್ರ ಓಪನ್ ಮಾಡಿ ಡ್ಯಾಮೇಜ್ ಗಿಮೇಜ್ ಏನಾದರೂ ಇದ್ದರೆ ನೋಡಿಬಿಟ್ಟು ಕೊಡ್ತೀನಿ. ಇದು ಕೂಡ ಓಪನ್ ಮಾಡಿದೆ. ಫೋರ್ ಸ್ಯಾರಿ ತಗೊಂಡ್ರು. ಫೋರ್ ಸ್ಯಾರಿಲೂ ಕೂಡ ಯಾವುದ್ರಲ್ಲೂ ಡ್ಯಾಮೇಜ್ ಏನಿರಲಿಲ್ಲ, ಚೆನ್ನಾಗಿದ್ವು ಎಲ್ಲನೂ. ಸೊ ಪ್ಯಾಕ್ ಮಾಡ್ತಾಯಿದ್ದೀನಿ, ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಒಂದು ಕವರ್ಗೆ ಹಾಕಿ ಕೊಡ್ತಾಯಿದ್ದೀನಿ. ಕ್ಯಾಮ್ರಾ ಆನ್ ಇತ್ತಲ್ಲ, ಡ್ಯಾನ್ಸ್ ಮಾಡ್ತಿದ್ದಾನೆ. ನಾನು ಆ ಕಡೆ ಸ್ಯಾರಿ ಎಲ್ಲ ಎತ್ತಿಡ್ತಿದ್ರೆ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾನೆ ನೋಡಿ. ಮಧ್ಯದಲ್ಲಿ ಸಾಂಗ್ ಮರ್ತಿದ್ದಾನೆ, ನಾನು ಕೇಳ್ತಿದ್ದಾನೆ ಅದನ್ನು, ಯಾವುದಾ ಮಮ್ಮಿ ಸಾಂಗ್ ಅದು ಅಂತ.
ಸೊ ಗೈಸ್, ಟೀ ಇಟ್ಟಿದ್ದೀನಿ ಇವಾಗ. ಅಡಿಕೆ ತಗೊಂಬಂದಿದ್ದಾರೆ ಗಂಡಳಿತಾರಲ್ಲ ಅಲ್ಲಿಗೆ. ಟೀ ತಗೊಂಡೋಗ್ಬೇಕು, ಟೀ ತಗೊಂಬನ್ನಿ ಅಂತಂದರು. ಅದಕ್ಕೆ ತಗೊಂಡೋಗೋಣ ಅಂತಂದು ಟೀಗೆ ಇಟ್ಟಿದ್ದೀನಿ ಇವಾಗ. ಶೆಡ್ ಹತ್ರ ಅಡಿಕೆ ಸುಲಿಬೇಕಲ್ಲ, ಅಲ್ಲಿ ಹಾಕಿದ್ದಾರೆ, ಮಿಷಿನ್ಗೆ ಹಾಕಿಸ್ತಾರೆ ಈಗ. ಅಡಿಕೆ ಗೊಂಚಲಿರುತ್ತಲ್ಲ, ಅದನ್ನು ಬಡಿತಿದ್ದಾರೆ. ಇನ್ನೂ ಅಡಿಕೆ ಮಿಷಿನ್ ಬಂದಿಲ್ಲ, ಅದೆಲ್ಲ ಬಡ್ದಿರೋದು ಕ್ಲಿಯರ್ ಆದರೆ ಅಡಿಕೆ ಮಿಷಿನ್ ಬರುತ್ತೆ. ನೋಡಬೇಕು, ಇನ್ನೂ ಕತ್ಲಾದರೆ ಮೋಸ್ಟ್ಲಿ ನಾಳೆ ಬರ್ಬೋದು ಬೆಳಗ್ಗೆ, ಇಲ್ಲಾಂದರೆ ಇವಾಗಲೇ ಬರುತ್ತೆ ಅನಿಸುತ್ತೆ.
ಕತ್ತಿ ಬಾಯರ್ ಒಂದು ನಾಲ್ಕು ಜನ, ಒಂದು ಐದು ಜನ ನೋಡೋ.
ಅಲ್ಲೇ ಸ್ವಲ್ಪ ನೋಡಿ ಹಾಕ್ಬಿಟ್ಟು ತಗೊಂಬಿಡು ಹಂಗೇನೆ.
ಇಬ್ಬಿಬ್ರು ಇನ್ಸ್ಪೆಕ್ಟರ್ ಇಕ್ಕಿದ್ರೆ.
ಹ್ಞೂ, ಮತ್ತೀಗ ಏನ್ ತಿಕೊಂಡಿದ್ಯಾ? 5 ರೂಪಾಯಿ ಒಂದು ಕಾಯಿ. ಏನ್ರಿ, 5 ರೂಪಾಯಿ ಕಾಯನ್ನು, ಗೋಲ್ಡ್ ಕಾಯನ್ನು.
ಅಕ್ಕ, ಓ ಚಕ್ಲಿ ನಿಪ್ಪಟ್ಟು ಸುಮ್ಮನೆ ಅನ್ಕೊಂಡಿದ್ದೆ.
ಹಾ ಹಾ.
ಸೊ ಗೈಸ್ ನೋಡಿ, ಹುಡುಗರೆಲ್ಲ ಮಲಗಿದ್ರು, ಅಜ್ಜಿ ಇಲ್ಲಿ ಕುಂತಿದ್ರು, ಅಡಿಕೆ ಹಾಕಿದ್ವಲ್ಲ. ನಂದು ಊಟ ಮುಗಿಸ್ಕೊಂಡು ಆ ಅಜ್ಜಿನ ಮನೆ ಹತ್ರ ಕಳಿಸಿದ್ದೀನಿ ಊಟ ಮಾಡ್ಕೊಂಡು ಬರೋಕ್ಕೆ ಅಂತಂದು. ಇಲ್ಲಿ ಶೆಡ್ ಹತ್ರ ಒಳಗಡೆ ಕುಂತಿದ್ದೀನಿ, ಅಡಿಕೆ ಹಾಕಿದ್ದೀವಲ್ಲ ಹೊರಗಡೆ. ನೋಡಿ, ಒಂದು ವರ್ಷ ಮನೆ ಕಟ್ಟಬೇಕಾದ್ರೆ ಈ ಶೆಡ್ಡಲ್ಲಿ ಯಾವ ಥರ ಇದ್ವಿ ಅನ್ನೋದೇ ಇವಾಗ ನೆನೆಸ್ಕೊಬಿಟ್ರೆ. ನೋಡಿ, ಆಲೆ ಸ್ವೆಟರ್ ಹಾಕಿದ್ದೀನಿ. ಚಳಿ ಥಂಡಿ ಜಾಸ್ತಿ ಆಗಿಬಿಟ್ರೆ, ಅಷ್ಟೇನು ಚಳಿ ಇಲ್ಲ ಬೇರೆಯವ್ರಿಗೆ, ಆದರೆ ನನಗೆ ಥಂಡಿ ಜಾಸ್ತಿ. ಅದ್ಯಾಕೋ ಗೊತ್ತಿಲ್ಲ, ಚಿಕ್ಕೊಂಡು ಡಿಲ್ವರಿ ಆದಾಗಲಿಂದ ಥಂಡಿ ಒಂಥರ ಚಳಿ ಚಳಿ. ಡಿಲ್ವರಿ ಆದಮೇಲೆ ಬೆಡ್ಡಿಗೆ ಶಿಫ್ಟ್ ಮಾಡ್ತಾರಲ್ಲ, ಆವಾಗಲೇ ಅಷ್ಟೇ ನಡುಗ್ತಾ ಇದ್ದೀನಿ ಗಡ ಗಡ ಗಡ. ನಮ್ಮಮ್ಮ ಮತ್ತು ನಮ್ಮ ಮನೆಯವರೆಲ್ಲ ನಡುಗ್ಬೇಡ, ಸ್ಟಿಚ್ ಬಿಚ್ಕೊಳ್ತವೆ ಅಂತ ಹೇಳ್ತಾರೆ. ಅಷ್ಟೊಂದು ನಡುಗ್ಬಿಟ್ಟಿದ್ದೀನಿ ಅವಾಗ. ಮತ್ತು ಅದು ಮೆಡಿಷನ್ ಹಾಕಿದ್ಮೇಲೆ 1 ಅವರ್ ಆದಮೇಲೆ, 1 ಅವರ್ 2 ಅವರೇ ಆಗಿತ್ತು ಅನಿಸುತ್ತೆ, ಆವಾಗ ಸರಿ ಹೋಯ್ತು. ಅಡಿಕೆ ಎಲ್ಲ ಒಂಥರ ಅಡಿಕೆಲ್ಲ ನೀರು ಹೋಗ್ಬಿಟ್ಟು ಟಾರ್ಪಲೆಲ್ಲ ಇದಾಗ್ಬಿಡುತ್ತೆ. ಸೊ ಗೈಸ್ ನೋಡಿ, ನಾವು ಒಂದು ವರ್ಷ ಇದ್ದೀವಿ ಈ ಶೆಡ್ಡಲ್ಲಿ ಮನೆ ಕಟ್ಟಬೇಕಾದ್ರೆ. ಇವಾಗ ಇಲ್ಲಿ ಎಲ್ಲ ಜಾಸ್ತಿ ಆಗೋವಲ್ವೇನಜ್ಜಿ?
ಜಾಸ್ತಿ ಏನು ಬೇಡ, ಅಲ್ಲೆಲ್ಲ ಭತ್ತ 50 ವರ್ಷ ಎಲ್ಲ
ಹೆಂಗೆ ಓಡಾಡ್ತಾವ ನೋಡು, ದಡ ದಡ ದಡ.
ಯಾವ?
ಮಲಗಿತ್ತೆ ತಾತ ಬಂದರೆ. ಹ್ಞೂ, ಸರಿ ಆಯಿತು.
ನೋಡಿ, ಕಾಗಡಿ ಇಲ್ಲೇ ಐತಿ ಮ್ಯಾಗಿನ.
ಸೊ ಗೈಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for the watching. ಮತ್ತೆ ನಾಳೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you, bye.